ಜೈ ಶ್ರೀಕೃಷ್ಣ. Harikathamrutasarada Sarva Pratika Sandhi ಹತ್ತನೇ ಸಂಧಿಯಲ್ಲಿ ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ಕಾರ್ಯಕ್ರಮಕ್ಕೆ ನಡೆಸಿಕೊಡ್ಲಿಕ್ಕೆ ಇವರು ಬಂದಿದ್ದಾರೆ. ಇವರಿಗೆ ಸ್ವಾಗತವನ್ನು ಹೇಳಿ ತಮ್ಮ ಹೆಸರನ್ನು ಹೇಳಬೇಕಮ್ಮ.
ವಿಜಯ ಶ್ರೀನಾಥ್.
ಜೋರಾಗಿ ಹೇಳಬೇಕಮ್ಮ.
ವಿಜಯ ಶ್ರೀನಾಥ್.
ವಿಜಯ ಶ್ರೀನಾಥ್. ಎಲ್ಲಿಂದ ಬಂದಿದ್ದೀರಿ ತಾವು?
ನಾವು ಬೈ ಬಾಪೂಜಿ ನಗರ, ಮೈಸೂರು ರೋಡ್. ಬೇ ಹ್ಞೂ ಹ್ಞೂ ಹ್ಞೂ
ಬಾಪೂಜಿ ನಗರ, ಹಾಂ, Mysuru road. Okay okay okay. ಈಗ ನಾನು ಪ್ರಶ್ನೆಗೆ ಉತ್ತರ ಶುರು ಮಾಡಲಾ?
ಹಾಂ, ಹೇಳಿ, ಸ್ಟಾರ್ಟ್ ಮಾಡಿ ಮೇಡಮ್.
ಗಂಗಾದಿ ಸಕಲ ತೀರ್ಥಂಗಳಿಗಧಿಕವು ಹರಿಯ ನಾಮ, ಹಿಂಗದೆ ಜನರಿಗೆ ಮಂಗಳ ಫಲವಿದು ಹರಿಯ ನಾಮ. ಗಂಗಾದಿ ಸಕಲ ತೀರ್ಥಂಗಳಿಗಧಿಕವು ಹರಿಯ ನಾಮ, ಹರಿಯ ನಾಮ. ಶುರು ಮಾಡೋಣ?
ಆಯಿತು ಮೇಡಮ್.
ರೆಡಿಯಾಗಿದ್ದೀರಾ?
ಹಾಂ.
ಓಕೆ. ನಿಮಗೆ ಹತ್ತನೇ ಸಂಧಿಯಲ್ಲಿ ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ
ರಾಜೀವ ಭವನೆಂದರೆ ಯಾರು? ರಾಜೀವ ಭವನೆಂದರೆ ಯಾರು?
ಬ್ರಹ್ಮದೇವರು.
ಹ್ಞೂ ಸರಿಯಾಗಿ ಪೂರ್ತಿ ಹೇಳಬೇಕು. ಆ ಪ್ರಶ್ನೆನ ಪ್ರಶ್ನೆಗೆ ಉತ್ತರ ಹೇಗಿದೆ ಅದನ್ನು ನೀಟಾಗಿ ಹೇಳಿ.
ಹ್ಞೂ ಹಾಂ. ರಾಜೀವ ಭವನೆಂದರೆ ಬ್ರಹ್ಮದೇವರು.
ಹಾಗೆ ಬ್ರಹ್ಮದೇವರು ಕರೆಕ್ಟು. ಪದ್ಮನಾಭ ದೇವರ ನಾಭಿ ಸ್ಥಳದಿಂದ ಹಾ ಉತ್ಪನ್ನರಾದ ಬ್ರಹ್ಮದೇವರು ಸರಿಯಾದ ಉತ್ತರ.
ಜನಿಸಿದ ಬ್ರಹ್ಮದೇವರು. ಹ್ಞೂ ಹ್ಞೂ
ಗೋಪಾದದ ಅಗಲದ ಪರಿಮಿತಿಯಲ್ಲಿ, ಎರಡನೇ ಪ್ರಶ್ನೆ, ಗೋಪಾದದ ಅಗಲದ ಪರಿಮಿತಿಯಲ್ಲಿ ಇರತಕ್ಕ ನೀರಿನ ಸ್ಥಳಕ್ಕೆ ಏನೆನ್ನುತ್ತಾರೆ?
ಹಾಂ, ಕೇಳಿ ಸರ್. ಹ್ಞೂ ಇನ್ನೊಂದು ಸತಿ ಹೇಳಿ ಮೇಡಮ್.
ಗೋಪಾದದ ಅಗಲ, ಅದು ಗೋಪ ಕಾಲಿಡತ್ತಲ್ಲ, ಅಗಲದ ಪರಿಮಿತಿಯಲ್ಲಿ ಇರತಕ್ಕ ನೀರಿನ ಸ್ಥಳಕ್ಕೆ ಏನಂತಾರೆ?
ಹ್ಞೂ ಹಾಂ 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 ಅದು ನಿರ್ದಿಷ್ಟವಾದ ತೀರ್ಥವು, ಸ್ವಚ್ಛವಾದ ತೀರ್ಥವು.
ಅಲ್ಲ, ಇಲ್ಲಿ ಒಂದು ಇದನ್ನೇ ಕೊಟ್ಟಿದ್ದಾರಲ್ಲ ವರ್ಡ್.
ಹಾಂ,
ಹ್ಮ್ ಗೋ
ಜ್ಞಾಪಕ ಬರ್ತಿಲ್ಲ. ಗೋಪಾದ ಜ್ಞಾಪಕ ಬರ್ತಿಲ್ಲ.
ಹ್ಮ್ ಗೋಷ್ಪಾದಕಗಳು, ಹೌದಲ್ಲ?
ಗೋಷ್ಪಾದಕಗಳು. ಹ್ಞೂ ಹಾಂ ಹಾಂ ಹಾಂ
ಅಲ್ಲಿ ಇರತಕ್ಕಂಥ ನೀರು ನೀವು ಹೇಳ್ದಂಗೆ ಪವಿತ್ರವಾದ ನೀರು, ಪವಿತ್ರ ಗಂಗೆ ಇದ್ದಂಗೆ.
ಹಾಂ ಹಾಂ
ಆದರೆ ಗೋಷ್ಪಾದಕಗಳು ಅಂತ ಇಲ್ಲಿ ನೀವು ತಾವು ಹೇಳಬೇಕಾಗಿತ್ತಲ್ವಾ?
ಓಕೆ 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 ಆ ವರ್ಡ್ ಹೇಳಲಿಲ್ಲ. ಹ್ಞೂ ಹ್ಞೂ
ಹಾಂ, ವರ್ಡ್ ಹೇಳಲಿಲ್ಲ. ಆ ವರ್ಡೇ ಬಹಳ ಮುಖ್ಯ.
ಸರಿ. ಹ್ಞೂ ಹ್ಞೂ
ಓಕೆ, ಇನ್ನು ಮುಂದಿನ ಪ್ರಶ್ನೆಗೆ ಹೋಗ್ಲಾ? ಹ್ಞೂ ಅಮರ ತರಂಗಿಣಿಯಲ್ಲಿ ಸ್ನಾನವನ್ನು ಮಾಡಿದರೂ ಕೂಡ ಯಾರಿಗೆ ಫಲ ದೊರಕಲಾರದು?
ಹ್ಞೂ ಹ್ಞೂ ಸಾಮಾನ್ಯ ಜೀವಗಣಗಳಿಗೆ ಅವರಲ್ಲಿ ಅನುಸಂಧಾನ ಇರೋದಿಲ್ಲ.
ಅಲ್ಲ, ಹಾ ಹಾ ಹಾ
ಹರಿಗೆ ಅಭಿಷೇಕವೆಂಬ ಅನುಸಂಧಾನ ಇಲ್ಲದೆ ಇರೋದ್ರಿಂದ, ಅಂದರೆ ಜ್ಞಾನಿಗಳ ಅನುಸಂಧಾನದಿಂದ ಅಮರ ತರಂಗಿಣಿಯಲ್ಲಿ ಸ್ನಾನ ಮಾಡ್ತಾರೆ, ಹರಿಗೆ ಬರುತ್ತೆ.
ಮಾಡಿದ್ರೆ ಪೂರ್ಣ ಫಲ ಬರ್ತದೆ ಅಲ್ವಾ?
ಹ್ಞೂ ಹೌದು.
ಈಗ ಇಲ್ಲಿ ಏನಂದ್ರೆ ಜ್ಞಾನಪೂರ್ವಕವಾಗಿ ನಾವು ಸ್ನಾನವನ್ನು ಮಾಡಿದರೆ ಮಾತ್ರ, ಗಂಗೆಯಲ್ಲಿ ಮಾಡಿದಂಥ ಅಮರ ತರಂಗಿಣಿಯಲ್ಲಿ ಸ್ನಾನ ಮಾಡಿದರೂ ಕೂಡ ಬ ಯಾರಿಗೆ ಫಲ ದೊರಕೋದಿಲ್ಲ ಅಂದರೆ ಇದನ್ನು ಮಾಡಲಿಲ್ಲ ಅಂದರೆ ಜ್ಞಾನ ಜ್ಞಾನವೇ ಇಲ್ಲಿ ಶ್ರೇಷ್ಠ ಅಂತ ಹೇಳಿದರು.
ಹಾಂ, ಹರಿಗಭಿಷೇಕವೆಂದು. ಹಾಂ. ಹಾಂ.
ಅದಕ್ಕೆ ಉತ್ತರ ಈಗ ಏನಪ್ಪ ಅಂದರೆ ನೀವು ಹೇಳಿದ್ದು ಜ್ಞಾನಪೂರ್ವಕವಾಗಿ ಗಂಗೆಯಲ್ಲಿ ಸ್ನಾನ ಮಾಡದೇ ಇದ್ದವರಿಗೆ ಅಮರ ತರಂಗಿಣಿಯಲ್ಲಿ ಸ್ನಾನವನ್ನು ಮಾಡಿದರೂ ಕೂಡ ಫಲ ದೊರಕದು ಅಂತ ಇಲ್ಲಿ ದಾಸರು ಹೇಳಿದ್ದಾರೆ.
ಹ್ಞೂ. ಹಂಗೆ ಸ್ನಾನ ಮಾಡಿದರೂ ಫಲವಿಲ್ಲ. ಫಲ. ಹ್ಞೂ.
ಸರಿಯಾದ ಉತ್ತರ. ಹ್ಞೂ ಇನ್ನು ಕೊನೆ ಪ್ರಶ್ನೆಗೆ, ಕೊನೆ ಪ್ರಶ್ನೆ ಕೇಳಿಬಿಡ್ತೀನಿ ನಿಮಗೆ. ಹಾಂ, ಪರಮಾತ್ಮನು ಅಪ್ರಮೇಯನು ಏಕೆ?
ಹ್ಞೂ.
ಪರಮಾತ್ಮನು ಅಪ್ರಮೇಯನು ಏಕೆ?
ನಿಲುಕದವನು ಎನ್ನುವ ಕಾರಣಕ್ಕೆ ಅಪ್ರಮೇಯನು.
ಯಾರಿಗೂ ನಿಲ್ಕೋದಿಲ್ಲ, ಹೌದು.
ಅಲ್ವಾ?
ಆದರೆ ಹೇಗೆ, ಯಾರ್ಯಾರಿಗೆ ಇಲ್ಲಿ ಒಂದು ಕೊಟ್ಟಿದ್ದಾರೆ? ಹಾಂ, ಅದಂತೂ ಬಿಡ್ರಿ.
ಸಾಮಾನ್ಯ ಜೀವರಿಗೆ, ಜ್ಞಾನಿಗಳಿಗೆ, ಯೋಗಿಗಳಿಗೆ ಮಾತ್ರ ನಿಲುಕ್ತಾನೆ ಅಂತ.
ಹಾಂ, ಅಲ್ಲ, ಯಾರಿಗೂ ನಿಲ್ಕೋದಿಲ್ಲ, ಅದೇ ಇರೋದು.
ಹಾಂ, ಯಾರಿಗೂ ನಿಲ್ಕೋದಿಲ್ಲ.
ಅದು ಯಾರ್ಯಾರು?
ಹಾಂ. ಸಕಲ ಜೀವರಾಶಿಗಳು, ಬ್ರಹ್ಮದೇವರಿಂದ ಹಿಡಿದು ಎಲ್ಲ ಜೀವರಾಶಿಗಳಿಗೂ. ಹ್ಞೂ.
ಹಾಂ, ಬತ್ರ ಬಂದ್ರಿ. ಇನ್ನು ಒಂದೇ ಒಂದು ಬಿಟ್ರಿ, ರಮಾ.
ಹಾಂ ಹಾಂ ಸ ಹಿಡಿದು ಹಾಂ ಅನುಸಾರ ಗೋಚರವಾಗುವವನು ಅಂತ.
ಆ, ರಮ ಬ್ರಹ್ಮಾದಿಗಳಿಂದ ಸಾಕಲ್ಲೇನ ತಿಳಿಸಿಕೊಳ್ಳದವ ಹಾಗೂ ಅವರವರ ಯೋಗ್ಯತಾನುಸಾರ ತಿಳಿಸಿಕೊಳ್ಳತಕ್ಕವ ಅಂತ ಹೇಳಿ ಇಲ್ಲಿ ಕೊಟ್ಟರಲ್ವಾ?
ಹ್ಞೂ ಹ್ಞೂ
ಯಾಕೆಂದ್ರೆ ಇಲ್ಲಿ ಏನಂದ್ರೆ ಪರಮಾತ್ಮ ರಮಾ ಬ್ರಹ್ಮಾದಿಗಳಿಂದ ಹಿಡಿದು ತಿಳಿಯಲ್ಲ ಅಂತಂದಾಗ ಅಮ್ಮ ಹಂಗಾರೆ ಏನಪ್ಪ ಮಾಡೋದನ್ನೋದು ಅವನು ತಿಳ್ಕೊಳಕ್ಕಾಗ್ಲೇನು ಬಿಟ್ಬಿಡದ?
ಹ್ಞೂ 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 ಹ್ಞೂ
ಇಲ್ಲ, ಅವರವರ ಯೋಗ್ಯತಾನುಸಾರ ಅವನು ತಿಳಿಸ್ಕೋತಾನೆ, ಗೋಚರನಾಗ್ತಾನೆ ಅಂತ ಹೇಳಿ ಏನಪ್ಪ ಅಂದ್ರೆ ಜೋರಾಗಿ ತಾವು ಹೇಳ್ತಾ ಇರಬೇಕು ಯಾವುದೇ ಇದನ್ನು.
ಈ ಗೋಚರನಾಗ್ತಾನೆ. ಹ್ಞೂ ಹ್ಞೂ ಹ್ಞೂ
ಓಕೆ. ಆಮೇಲೆ ನೀವು ಈಗ ಇದರಿಂದ ಬಂದ್ರಿ, ಎಲ್ಲಿ ಬಾಪೂಜಿ ನಗರದಿಂದ ಬಂದಿರಿ.
ಹ್ಞೂ ಹ್ಞೂ.
ಬಾಪೂಜಿ ನಗರದಲ್ಲಿ ತಾವು ಏನು ಒಂದು ಭಜನಾ ಮಂಡಳಿ ಇದೆನಾ, ಕಾರ್ಯಕ್ರಮ ಇದೆನಾ, ಏನು ಮಾಡ್ತಾ ಮಾಡ್ತಾ ಇರ್ತೀರಿ?
ಇವಾಗ ಭಜನಾ ಮಂಡಳಿ ಅಂತಂದು ಭಾಗವಹಿಸದೆ ಹೋದರೂ ಕಂಟಿನ್ಯೂಸ್ ಆಗಿ ಇದು Haridasa Sahitya Vidyalaya ಜೊತೆ ಕಾಂಟ್ಯಾಕ್ಟಲ್ಲಿ ಇದ್ದೀನಿ.
ಹಾಂ ಹಾಂ ಹಾಂ, ವಿದ್ಯಾಲಯದಲ್ಲಿ ಏನಾರು ಪರೀಕ್ಷೆ ಅದು ಬರ್ಕೊಂಡಿದ್ದೀರಾ ತಾವು?
ಎಲ್ಲ ಪರಿ ಪರೀಕ್ಷೆ ಭಾಗವತ ಬರೆದಿರೋದು ಇನ್ನು ಮುಂದುವರಿಸ್ಬೇಕು. ಒಂದು ಇವಾಗ ಮೊದಲು ಆ ಭಾಗವತನೇ ಮುಂದೆ ಬರಿಬೇಕು ಅನ್ನೋ ಉದ್ದೇಶ ಇದೆ, ಇನ್ನು ಮುಂದುವರಿಸ್ಬೇಕು ಅನ್ನೋದಿದೆ ಭಾಗವತನ.
ಹಾಂ, ಮತ್ತೆ ಯಾವ್ದು ಬರೆದಿದ್ದೀರಾ? ಹಾಂ ಹಾಂ, ಮೊದಲು ಮೊದಲು
ಎಲ್ಲ ಐದು ವರ್ಷ ಹರಿದಾಸ ಸಾಹಿತ್ಯ ಓದಿದ್ದೀನಿ.
ಹಾಂ, ಮತ್ತೆ
ಹರಿಕಥಾಮೃತ ಸಾರ, ಭಗವದ್ಗೀತೆ,
ನಾನು ಕೇಳಲಿ ಅಂತ ನೀವು ಇದು ಮಾಡ್ತಾ ಇದ್ದೀರಾ.
ಎಮ್ ಎ ದಾಸ ಸಾಹಿತ್ಯನೂ ಮಾಡಿ ಮುಗಿಸಿದ್ದೀನಿ.
ಓಕೆ ಓಕೆ ಹಾಂ
ಸೊ ಸ್ವಲ್ಪ ಬ್ರೇಕ್ ತೊಗೊಂಡಿದ್ದೀನಿ, ಇನ್ನು ಓದ್ ಆದರೆ ಕಂಟಿನ್ಯೂಸ್ ಕಾಂಟ್ಯಾಕ್ಟಲ್ಲಿದ್ದೀವಿ ದಾಸ ಸಾಹಿತ್ಯ ವಿದ್ಯಾಲಯ ಜೊತೆ.
ಹಾಂ, ಕಾಂಟ್ಯಾಕ್ಟಲ್ಲಿದ್ದೀರಿ. ದಾಸ ಸಾಹಿತ್ಯದಲ್ಲಿ ಅನೇಕ ಪರೀಕ್ಷೆಗಳನ್ನು ತಾವು ಮಾಡಿದ್ದೀರಿ. ಹಾಂ, ತುಂಬ ಸಂತೋಷ.
ಮಾಡಿ ಹಾಂ ಹೌದು.
ನೀವು ಈ ಕಾರ್ಯಕ್ರಮಕ್ಕೆ ಬಂದು ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಟ್ಟು ಎಲ್ರಿಗೂ ಒಂದು ತೃಪ್ತಿಕರವಾದ ಉತ್ತರವನ್ನು ಕೊಟ್ಟು ಏನಂದರೆ ನೀವು ಭಾಗವಹಿಸಿದ್ದಕ್ಕೆ ತಮಗೆ ಧನ್ಯವಾದಗಳು.
ಹ್ಞೂ ಹ್ಞೂ. ನನಗೂ ಭಾಗವಹಿಸೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.